ಕನ್ನಡ ಕಿರುತೆರೆ ವೀಕ್ಷಕರಿಗೆ ನಮಸ್ಕಾರ. ಹೊಸ ಹೊಸ ಧಾರಾವಾಹಿಗಳ ಆಗಮನದ ಜೊತೆಗೆ ಕನ್ನಡ ಕಿರುತೆರೆಯಲ್ಲಿ ಪ್ರತಿಯೊಂದು ಧಾರಾವಾಹಿನೂ ಮಿಂಚ್ತಾ ಇದೆ ಅಂತ ಹೇಳ್ಬೋದು. ಒಂದಾದ ಮೇಲೆ ಒಂದರಂತೆ ಧಾರಾವಾಹಿಗಳು ಪ್ರಸಾರ ಆಗ್ತಾ ಇದ್ರೆ ಇತ್ತ ಸೀರಿಯಲ್ ಪ್ರಿಯರು ಕುರ್ಚಿ ಬಿಟ್ಟು ಅಲ್ಲಾಡೋದಿಲ್ಲ. ಈಗಂತೂ I P L ಹಾವಳಿಯ ನಡುವೆಯೂ ಕನ್ನಡದ ಧಾರಾವಾಹಿಗಳು ಟಾಪ್ನಲ್ಲಿ ಮಿಂಚ್ತಾ ಇವೆ. ಇದು ಸೀರಿಯಲ್ ವೀಕ್ಷಕರಿಗೆ ಸಿಹಿ ಸುದ್ದಿ ಆದ್ರೆ ಇನ್ನು ಕನ್ನಡ ಕಿರುತೆರೆ ವೀಕ್ಷಕರಿಗೆ ಶಾಕಿಂಗ್ ಸುದ್ದಿಯೊಂದು ಸಹ ಬಂದಿದೆ. ವೀಕ್ಷಕರ ನೆಚ್ಚಿನ ಧಾರಾವಾಹಿಯಾಗಿದ್ದ ಖ್ಯಾತ ಸೀರಿಯಲ್ ಅಂತ್ಯ ಕಾಣ್ತಾ ಇದೆ. ಆರಂಭದಲ್ಲೇ ಭರ್ಜರಿಯಾಗಿ ಶುರುವಾಗಿ ವೀಕ್ಷಕರ ಮನೆ ಮನ ಗೆದ್ದಿದ್ದ ಸೀರಿಯಲ್ ಒಂದು ಇದೀಗ ದಿಢೀರಂತ ಯಾವುದೇ ಸೂಚನೆ ನೀಡದೆ ಅಂತ್ಯವಾಗ್ತಾ ಇದೆ. ಸದ್ದಿಲ್ಲದೆ ತನ್ನ ಕೊನೆ ಸಂಚಿಕೆಗಳನ್ನ ಪ್ರಸಾರ ಮಾಡ್ತಾ ಇದೆ. ಆ ಮೂಲಕ ಆ ಧಾರಾವಾಹಿ ವೀಕ್ಷಕರ ಕಣ್ಣೀರಿಗೆ ಕಾರಣವಾಗ್ತಿದೆ ಅನ್ನಬಹುದು. ಯಾಕಂದ್ರೆ ಇದು ಅಂತಿಂಥ ಧಾರಾವಾಹಿಯಲ್ಲ, ವೀಕ್ಷಕರ ಮನೆ ಮನಸ್ಸು ಗೆದ್ದಂತಹ ಧಾರಾವಾಹಿ. ಬರೋಬ್ಬರಿ ನಾನ್ನೂರೈವತ್ತಕ್ಕೂ ಹೆಚ್ಚು ಎಪಿಸೋಡ್ಗಳ ಪ್ರಸಾರ ಕಂಡಿರುವ ಮಹಾಧಾರಾವಾಹಿ ಅನ್ನಬಹುದು. ಈ ಧಾರಾವಾಹಿ ಅಂತ್ಯ ಆಗ್ತಿರೋದಕ್ಕೆ ಸೋಷಿಯಲ್ ಮೀಡಿಯಾಗಳಲ್ಲಿ ವೀಕ್ಷಕರು ಕಣ್ಣೀರಿಡ್ತಿದ್ದಾರೆ. ಹಾಗಾದ್ರೆ ಅಂತ್ಯ ಕಾಣ್ತಿರುವ ಆ ಖ್ಯಾತ ಧಾರಾವಾಹಿ ಯಾವುದು? ಅಂತ್ಯ ಕಾಣ್ತಿರೋದಕ್ಕೆ ಕಾರಣ ಏನು? ಅಷ್ಟಕ್ಕೂ ಯಾವ ಹೊಸ ಸೀರಿಯಲ್ಗಾಗಿ ಜಾಗ ಮಾಡಿಕೊಡ್ತಾ ಇದೆ? ಆ ಎಲ್ಲದರ ಬಗ್ಗೆ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ವೀಕ್ಷಕರೇ, ನೀವು ಸಹ ಪ್ರತಿನಿತ್ಯ ಒಂದಲ್ಲ ಒಂದು ಧಾರಾವಾಹಿಯನ್ನ ಮಿಸ್ ಮಾಡದೆ ನೋಡೋದಾದ್ರೆ ತಪ್ಪದೆ ಈ ವಿಡಿಯೋವನ್ನ ಲೈಕ್ ಮಾಡುವ ಮೂಲಕವಾಗಿ ತಿಳಿಸಿ. ಹಾಗೆ ಕನ್ನಡ ಕಿರುತೆರೆಯ ಪ್ರತಿಯೊಂದು ಧಾರಾವಾಹಿಯ ಅಪ್ಡೇಟ್ಗಳಿಗಾಗಿ ತಪ್ಪದೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಕನ್ನಡ ಕಿರುತೆರೆ ವೀಕ್ಷಕರಿಗೆ ಇದು ಶಾಕಿಂಗ್ ಸುದ್ದಿ ಅಂತಾನೆ ಹೇಳ್ಬಹುದು. ಸದ್ಯ ಕನ್ನಡ ಕಿರುತೆರೆಯಲ್ಲಿ ಸೀರಿಯಲ್ ಹಬ್ಬ ನಡೀತಿದೆ. ಸಾಲು ಸಾಲು ಹೊಸ ಧಾರಾವಾಹಿಗಳು ಆರಂಭ ಆಗ್ತಾ ಇದೆ, ಆರಂಭ ಆಗಿವೆ. ಇನ್ನು ಪ್ರಸಾರ ಕಾಣ್ತಿರುವ ಧಾರಾವಾಹಿಗಳಂತೂ ಒಂದರ ಹಿಂದೊಂದರಂತೆ ಟ್ವಿಸ್ಟ್ ನೀಡುವ ಮೂಲಕ ಕಥೆಯಲ್ಲಿ ರೋಚಕತೆಯನ್ನ ಮೂಡಿಸ್ತಾ ಇದೆ. ಪ್ರತಿನಿತ್ಯವೂ ಸೀರಿಯಲ್ ನೋಡ್ಲೇಬೇಕಪ್ಪ ಅನ್ನೋಷ್ಟರ ಮಟ್ಟಿಗೆ ಇಂಟ್ರೆಸ್ಟಿಂಗ್ ಆಗಿ ಮೂಡಿ ಬರ್ತಾ ಇದೆ. ಇನ್ನು ವೀಕ್ಷಕರಂತೂ ಒಂದು ಧಾರಾವಾಹಿಯನ್ನ ಇಷ್ಟಪಟ್ಟರೆ ಎಷ್ಟು ವರ್ಷವಾದರೂ ಅದನ್ನ ನೋಡ್ತಲೇ ಇರ್ತಾರೆ. ಅದರ ಪ್ರತಿಯೊಂದು ಪಾತ್ರಗಳು ಸಹ ತಮ್ಮದೇ ಕುಟುಂಬದ ಸದಸ್ಯರು ಅನ್ನುವಂತೆ ಭಾವಿಸ್ತಾರೆ. ಅಷ್ಟರ ಮಟ್ಟಿಗೆ ಅವರನ್ನ ಹಚ್ಕೊಂಡಿರ್ತಾರೆ ಅಂತ ಹೇಳ್ಬೋದು. ಅಂಥದ್ದೇ ಒಂದು ಧಾರಾವಾಹಿ ಈಗ ಯಾವುದೇ ಸುಳಿವನ್ನ ಬಿಟ್ಟುಕೊಡದೆ ದಿಢೀರಂತ ಅಂತ್ಯವಾಗ್ತಾ ಇದೆ. ಸೀರಿಯಲ್ ಒಂದು ಒಂದು ವರ್ಷದ ಮೇಲೂ ಪ್ರಸಾರ ಆಗ್ತಿದೆ ಅಂದ್ರೆ ಅದು ವೀಕ್ಷಕರಿಗೆ ಸಖತ್ ಇಷ್ಟ ಆಗಿದೆ ಅಂತಲೇ ಅರ್ಥ. ದಶಕಗಳ ಹಿಂದೆಲ್ಲ ವರ್ಷಗಟ್ಟಲೆ ಧಾರಾವಾಹಿಗಳು ಪ್ರಸಾರ ಆಗ್ತಾ ಇದ್ವು. ಆದ್ರೆ ಈಗ ಆ ರೀತಿಯಲ್ಲ, ನೂರಿನ್ನೂರು ಎಪಿಸೋಡ್ಗಳು ಪ್ರಸಾರ ಆಗೋದೇ ಹೆಚ್ಚು ಅಂತ ಹೇಳ್ಬೋದು. ಅಂಥದ್ರಲ್ಲಿ ಬರೋಬ್ಬರಿ ನಾಲ್ನೂರೈವತ್ತಕ್ಕೂ ಹೆಚ್ಚು ಎಪಿಸೋಡ್ಗಳ ಪ್ರಸಾರ ಕಂಡಿರುವ ಧಾರಾವಾಹಿ ಇದೀಗ ಅಂತ್ಯವಾಗ್ತಿರೋದು. ಹೌದು, ಕನ್ನಡ ಕಿರುತೆರೆಯಲ್ಲಿ ಸಾಕಷ್ಟು ಧಾರಾವಾಹಿಗಳು ಮಿಂಚ್ತಾ ಇವೆ. ಅದರಲ್ಲೂ ಜೀ ಕನ್ನಡದಲ್ಲಿ ಪ್ರಸಾರ ಆಗ್ತಿರುವ ಶ್ರಾವಣಿ ಸುಬ್ರಹ್ಮಣ್ಯ ಧಾರಾವಾಹಿಯಂತೂ ವೀಕ್ಷಕರಿಗೆ ಸಖತ್ ಇಷ್ಟ ಆಗಿದೆ. ಟಿಆರ್ಪಿಯಲ್ಲೂ ನಂಬರ್ ಒನ್ ಸ್ಥಾನದಲ್ಲಿ ಹೊರಹೊಮ್ಮಿದೆ. ಬರೋಬ್ಬರಿ ಏಳು ಪಾಯಿಂಟ್ ನಾಲ್ಕು ರೇಟಿಂಗ್ ಪಡೆದು ಮೊದಲ ಸ್ಥಾನದಲ್ಲಿ ಮಿಂಚ್ತಾ ಇದೆ. ಇನ್ನು ಇದೇ ಜೀ ಕನ್ನಡದ ನಾನಿನ್ನ ಬಿಡಲಾರೆ ಧಾರಾವಾಹಿ ಶುರುವಾದ ಕೆಲವೇ ದಿನಗಳಲ್ಲಿ ನಂಬರ್ ಒನ್ ಸ್ಥಾನವನ್ನ ಅಲಂಕರಿಸಿದೆ. ಇನ್ನು ಈ ವಾರದಲ್ಲಿ ಇದೀಗ ಈ ಧಾರಾವಾಹಿ ಎರಡನೇ ಸ್ಥಾನಕ್ಕೆ ಕುಸಿದಿದ್ದು ಏಳು ಪಾಯಿಂಟ್ ಎರಡು ರೇಟಿಂಗ್ ಪಡೆದು ಮಿಂಚ್ತಾ ಇದೆ ಅಂತ ಹೇಳಬಹುದು. ಇನ್ನು ರೌಡಿ ಬೇಬಿಯ ಅಣ್ಣಯ್ಯ ಧಾರಾವಾಹಿ ಮತ್ತೆ ಮೂರನೇ ಸ್ಥಾನದಲ್ಲಿ ಕಾಣಿಸಿಕೊಂಡಿದೆ. ಆಗಾಗ ಈ ಧಾರಾವಾಹಿ ಮೊದಲ ಸ್ಥಾನಕ್ಕೆ ಹೋಗಿ ಬಂದ್ರೂ ಮತ್ತೆ ಮತ್ತೆ ಎರಡು ಮೂರನೇ ಸ್ಥಾನದಲ್ಲಿ ಕಾಣಿಸ್ಕೊಳ್ತಾ ಇದೆ. ಇನ್ನು ವೀಕ್ಷಕರ ಮತ್ತೊಂದು ನೆಚ್ಚಿನ ಧಾರಾವಾಹಿ ಅಂದ್ರೆ ಅದು ಲಕ್ಷ್ಮೀ ನಿವಾಸ. ಎಲ್ಲಾ ರೀತಿಯ ಸಣ್ಣ ಸಣ್ಣ ಕತೆಗಳನ್ನ ಹೊಂದಿರುವ ಈ ಧಾರಾವಾಹಿ ವೀಕ್ಷಕರಿಂದ ಸಖತ್ ಮೆಚ್ಚುಗೆ ಪಡೆದು ಇದೀಗ ಏಳರಷ್ಟು ರೇಟಿಂಗ್ ಅನ್ನ ಪಡೆದು ನಾಲ್ಕನೇ ಸ್ಥಾನದಲ್ಲಿದೆ. ಅದೇ ರೀತಿ ಅಮೃತಧಾರೆ, ಬ್ರಹ್ಮಗಂಟು, ಭಾಗ್ಯಲಕ್ಷ್ಮಿ, ಪುಟ್ಟಕ್ಕನ ಮಕ್ಕಳು, ಮುದ್ದು ಸೊಸೆಯಂತಹ ಧಾರಾವಾಹಿಗಳು ಧಾರಾವಾಹಿ ಪ್ರಿಯರಿಗೆ ಇಷ್ಟವಾಗಿದೆ ಅಂತ ಹೇಳಬಹುದು. ಇದೇ ರೀತಿಯಾಗಿ ಕಳೆದೆರಡು ವರ್ಷಗಳಿಂದ ಟಿಆರ್ಪಿಯಲ್ಲೂ ಮಿಂಚ್ತಾ ಇದ್ದಂತಹ ಸೀತಾರಾಮ ಧಾರಾವಾಹಿ ಅಂತ್ಯ ಕಾಣುವ ಸೂಚನೆ ಸಿಗ್ತಾ ಇದೆ. ಸದ್ಯ ಈ ಧಾರಾವಾಹಿಗೆ ಟಿಆರ್ಪಿಯಲ್ಲೇನಾದ್ರೂ ಒಂದೆರಡು ವಾರಗಳು ಹೆಚ್ಚಿನ ಸ್ಥಾನ ಸಿಕ್ಕಿದ್ರೆ ಮತ್ತಷ್ಟು ವಾರಗಳ ಕಾಲ ಎಳೆದರೂ ಎಳೆಯಬಹುದು. ಆದರೆ ಮುಕ್ತಾಯ ಮಾತ್ರ ಕಟ್ಟಿಟ್ಟ ಬುತ್ತಿ ಅಂತ ಹೇಳಬಹುದು. ಈ ಸೀರಿಯಲ್ನ ಭಾರ್ಗವಿಯ ಪಾತ್ರದ ಬಂಡವಾಳ ಬಯಲಾಗಲು ನಿರ್ದೇಶಕರೇನಾದ್ರೂ ಮನಸ್ಸು ಮಾಡಿದ್ರೆ ಇನ್ನೊಂದೇ ವಾರ ಸಾಕು. ಇನ್ನು ಈ ಸೀರಿಯಲ್ನ ಪೆದ್ದು ನಾಯಕನಿಗೆ ಚಿಕ್ಕಮ್ಮನ ಗುಣ ಗೊತ್ತಾಗಿಲ್ಲ. ಅದು ಬಿಟ್ರೆ ಉಳಿದವರಿಗೆ ಭಾರ್ಗವಿಯ ಬಂಡವಾಳ ಗೊತ್ತಾಗಿರೋ ಕಾರಣ ಸೀರಿಯಲ್ ನಾಯಕನಿಗೆ ಮಾತ್ರ ಅಸಲಿಯತ್ತು ಗೊತ್ತಾಗೋದು ಒಂದೇ ಬಾಕಿ. ಕಥೆಯಲ್ಲಿ ಅಂತ್ಯ ಕಾಣುವ ಸೂಚನೆ ಸಿಕ್ಕಿದೆ. ಅದು ಹೇಗೆ ಅಂದ್ರೆ, ಸೀತಾಗೆ ಸಿಹಿಯ ಜೊತೆ ಇನ್ನೊಬ್ಳು ಮಗಳು ಹುಟ್ಟಿದ್ಲೋ ಅನ್ನೋ ರಹಸ್ಯ ಈಗಾಗಲೇ ಸುಬ್ಬಿ ಕೇಳಿಸ್ಕೊಂಡಿದ್ದಾಳೆ. ತಾನು ಸೀತಾಳ ಮಗಳೇ ಅನ್ನೋದು ಆಕೆಗೆ ಗೊತ್ತಾಗಿದೆ. ಬಾಡಿಗೆ ತಾಯ್ತನದ ಮೂಲಕ ಮಗುವನ್ನ ಹೆತ್ತಂತಹ ಸೀತಾಗೆ ಹುಟ್ಟಿದ್ದು ಅವಳಿ ಮಕ್ಕಳು. ಅವರಲ್ಲಿ ಒಬ್ಬಳು ಸಿಹಿ ಈಗಾಗಲೇ ಕಾನೂನುಬದ್ಧವಾಗಿ ಸೀತಾಗೆ ಸಿಕ್ಕಾಗಿದೆ. ಆದ್ರೆ ಆಕೆ ಸತ್ತು ಸುಬ್ಬಿಗೆ ಕಾಣಿಸಿಕೊಳ್ತಿರೋದು ಆಗಿದೆ. ಇದೀಗ ಸುಬ್ಬಿ ಕೂಡ ಸೀತಾರಾಮ ಮನೆಯನ್ನ ಸೇರಿದ್ರು ಅವಳೇ ಸೀತೆಯ ಮಗಳು ಅನ್ನೋದು ಸತ್ಯ ಗೊತ್ತಾಗಿಲ್ಲ. ಅದೇ ಇನ್ನೊಂದ್ ಕಡೆ ಅಶೋಕ್ಗೆ ಕೂಡ ಸಿಹಿ ಆತ್ಮದ ರೂಪದಲ್ಲಿ ಕಾಣಿಸ್ಕೊಳ್ತಿರೋದು ಗೊತ್ತಾಗಿದೆ. ಆಕೆಯಿಂದ ಭಾರ್ಗವಿಯೇ ಕೊಲೆಗಾತಿ ಅನ್ನುವ ವಿಷಯವೂ ತಿಳಿದಿದೆ. ಆದ್ರೆ ಇದು ರಾಮ್ಗೆ ಗೊತ್ತಾಗ್ಬೇಕಷ್ಟೇ. ಸದ್ಯ ಅಶೋಕ್ ಮಾಡ್ತಿರುವಂತಹ ಡ್ರಾಮಾದ ಸ್ಕ್ರಿಪ್ಟ್ ಭಾರ್ಗವಿಯದ್ದೇ. ಆಕೆ ಮಾಡಿದ ಕರ್ಮಗಳನ್ನ ಆಕೆಯ ಮುಂದೆಯೇ ಮಕ್ಕಳ ಮೂಲಕ ತೆರೆದಿಡುವಂತಹ ಕೆಲಸಕ್ಕೆ ಮುಂದಾಗಿದ್ದಾನೆ. ರಾಮನ ಮುಂದೆ ಸಿಹಿಯ ಅಂತ್ಯ ಹೇಗಾಯ್ತು ಅನ್ನೋದು ರಿವೀಲ್ ಆಯ್ತು ಅಂದ್ರೆ ಆ ಮೂಲಕ ಸೀತಾರಾಮ ಸೀರಿಯಲ್ನಲ್ಲಿ ಭಾರ್ಗವಿಯ ಕಳ್ಳಾಟದ ಜೊತೆಗೆ ಸೀರಿಯಲ್ಗೂ ಫುಲ್ ಸ್ಟಾಪ್ ಇಡುವಂತಹ ಸಮಯ ಹತ್ತಿರ ಬಂದಿದೆ ಅಂತ ಹೇಳಬಹುದು. ಬರೋಬ್ಬರಿ ಎರಡು ವರ್ಷಗಳ ಸೀರಿಯಲ್ ಕಥೆಯನ್ನ ಕೇವಲ ಎರಡೇ ನಿಮಿಷಗಳಲ್ಲಿ ಖತಮ್ ಮಾಡುವಂತಹ ಪ್ರಯತ್ನಕ್ಕೆ ನಿರ್ದೇಶಕರು ಕೈ ಹಾಕಿದಂತೆ ಕಾಣಿಸ್ತಾ ಇದೆ. ಅಷ್ಟಕ್ಕೂ ಸೀತಾರಾಮ ಸೀರಿಯಲ್ ಶುರುವಾಗಿದ್ದು ಎರಡು ಸಾವಿರದ ಇಪ್ಪತ್ತ್ ಮೂರರ ಜುಲೈನಲ್ಲಿ. ಇನ್ನೇನು ಎರಡು ವರ್ಷ ಆಗ್ತಾ ಬಂತು ಈ ಸೀರಿಯಲ್ಗೆ. ಒಟ್ಟಿನಲ್ಲಿ ರಾಮ್ಗೆ ಸತ್ಯ ಗೊತ್ತಾದ್ರೆ ಅಲ್ಲಿಗೆ ಸೀತಾರಾಮ ಸೀರಿಯಲ್ ಮುಗಿದಂತೆ ಅಂತ ಹೇಳಬಹುದು. ಸದ್ಯ ಜೀ ಕನ್ನಡದಲ್ಲಿ ಕರ್ಣ ಅನ್ನುವ ಹೊಸ ಸೀರಿಯಲ್ ಆರಂಭ ಆಗೋದಕ್ಕೆ ಕ್ಷಣಗಣನೆ ಆರಂಭ ಆಗಿದೆ. ಈ ಹೊಸ ಸೀರಿಯಲ್ಗೆ ಜಾಗ ಮಾಡಿಕೊಡೋದಕ್ಕೆ ಈ ಹಳೆ ಸೀರಿಯಲ್ಗಳ ಪೈಕಿ ಎರಡು ಸೀರಿಯಲ್ ಅಂತ್ಯವಾಗುವಂತಹ ಲಕ್ಷಣಗಳು ಕಾಣಿಸ್ತಾ ಇದೆ.
ಅದರಲ್ಲಿ ಒಂದು ಸೀತಾರಾಮ ಆದರೆ ಇನ್ನೊಂದು ಶ್ರೀರಸ್ತು ಶುಭಮಸ್ತು. ಈ ಎರಡರಲ್ಲಿ ಒಂದು ಧಾರಾವಾಹಿ ಅಂತ್ಯ ಆಗೋದು ಪಕ್ಕಾ ಅಂತಲೇ ಹೇಳಬಹುದು. ಹಾಗಾದ್ರೆ ವೀಕ್ಷಕರೇ, ನಿಮ್ಮ ನೆಚ್ಚಿನ ಸೀತಾರಾಮ ಧಾರಾವಾಹಿ ಅಂತ್ಯ ಆದ್ರೆ ನಿಮಗೆಷ್ಟು ಬೇಸರ ಆಗುತ್ತೆ? ಸಿಹಿಯನ್ನ ಎಷ್ಟು ಮಿಸ್ ಮಾಡಿಕೊಳ್ತೀರಾ? ತರ್ಲೆ ಸುಬ್ಬಿಯ ನಟನೆ ಬಗ್ಗೆ ನೀವೇನಂತೀರಾ? ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮೂಲಕವಾಗಿ ತಿಳಿಸಿ. ಹಾಗೆ ಸೀರಿಯಲ್ ನೋಡುವ ನಿಮ್ಮ ಸ್ನೇಹಿತರಿಗೆ ತಪ್ಪದೇ ಒಂದು ವಿಡಿಯೋವನ್ನ ವಾಟ್ಸಪ್ ಹಾಗೆ ಫೇಸ್ಬುಕ್ನಲ್ಲಿ ಶೇರ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ.